ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು.
ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಚೆಕ್ಗಳಲ್ಲಿ 35.
ಇನ್ನೊಂಚೂರು ಮುಂದೆ ಬಂದ್ಬಿಡ, ಕೆಂಪು ಸೈಕಲ್ ಅಲ್ಲಿಗೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಪವನ ಪುತ್ರ ಹನುಮಾನ್ ಕಿ. ಬಂಧುಗಳೇ, ಇವತ್ತು ರಾಜ್ಯ ಸರ್ಕಾರ ಭರದಲ್ಲಿ ರೈತರಿಗೆ ಹಣ ಬಿಡುಗಡೆ ಮಾಡದೆ ಕಾಟಾಚಾರಕ್ಕೆ 2000 ರೂಪಾಯಿ ಕೊಟ್ಟು ಮೋಸ ಮಾಡ್ತಾ ಇದ್ದಾರೆ. ನಾವೆಲ್ಲರಿಗೂ ಹೇಳಿದ್ರಿ,
ದಯವಿಟ್ಟು ಸುಮ್ಮನೆ ಇರಿ.
ನಾವೆಲ್ಲ
ನಿಂತ್ಕೊಳ್ಳಿ, ಹಿಂದಕ್ಕೆ ಬಂದ್ಬಿಡ್ರಿ ಸ್ವಲ್ಪ ಹಂಗೆ.
ರೈತರಿಗೆ ಎಕರೆಗೆ 25,000 ಕೊಡ್ಬೇಕು, ರೈತರ ಸಾಲ ಮನ್ನಾ ಮಾಡಬೇಕು ಅಂತ ನಾವು ಕೇಳಿದ್ರಿ. ಮತ್ತು 7 ಗಂಟೆಗಳ ನಿರಂತರ ವಿದ್ಯುತ್ ಕೊಡಬೇಕು ಅಂತ ಹೇಳಿದ್ರಿ. ಇವತ್ತು ಈ ಜಿಲ್ಲೆಯಲ್ಲಿ 3 ಗಂಟೆ ವಿದ್ಯುತ್ ಕೊಡ್ತಾ ಇದ್ದಾರೆ, 7 ಗಂಟೆ ವಿದ್ಯುತ್ ಕೊಡ್ತಾ ಇಲ್ಲ. ಬರ ಪರಿಹಾರದ ಹಣ 25,000 ರೂಪಾಯಿ ಕೊಡ್ಲಿಲ್ಲ. ಅದೇ ರೀತಿ ರೈತರ ಸಾಲನು ಕೂಡ ಮನ್ನಾ ಮಾಡಿಲ್ಲ. ಮಾತತ್ರ ಕೇಂದ್ರ ಸರ್ಕಾರ ಅಂತಾರೆ. ನಾವು ಸರ್ಕಾರ ಇದ್ದಾಗ, ಬಿಜೆಪಿ ಸರ್ಕಾರ ಇದ್ದಾಗ ನಾವು ಕೇಂದ್ರದ ಹಣವನ್ನ ಕೇಳಿಲ್ಲ. ಆಮೇಲೆ ಅವರು ಬೇರೆ ರಾಜ್ಯಗಳಿಗೆಲ್ಲ ಯಾವಾಗ ಕೊಡ್ತಾರೋ ಅವಾಗ ನಮ್ಗೆ ಕೊಟ್ಟೆ ಕೊಡ್ತಾರೆ. ನಮ್ಮ ಹತ್ರ ಖಜಾನೆಯಲ್ಲಿ ಹಣ ಇತ್ತು, ನಾವು ಕೊಟ್ರಿ. ಇವತ್ತು ಈ ಸರ್ಕಾರ ಪಾಪರಾಗಿದೆ, ಈ ಸರ್ಕಾರ ದಿವಾಳಿ ಆಗಿದೆ, ಹಣ ಇಲ್ಲ, ಖಜಾನೆಯಲ್ಲಿ ಖಾಲಿ ಖಾಲಿ ಹೊಡಿತಾ ಇದೆ. ಮತ್ತೆ ಎಲ್ಲ ಮಂತ್ರಿಗಳು, ಮುಖ್ಯಮಂತ್ರಿ ಮೋಜು ಮಾಡ್ಕೊಂಡಿದ್ದಾರೆ, ಕ್ಯಾಬಿನೆಟ್ ದರ್ಜೆಯ ಬೋರ್ಡ್ ಚೇರ್ಮನ್ಗಳು ಮಾಡ್ಕೊಂಡಿದ್ದಾರೆ. 5 ಗ್ಯಾರಂಟಿ ಇಂಪ್ಲಿಮೆಂಟ್ ಮಾಡಕ್ಕೆ ಅದಕ್ಕೊಂದು ಬೋರ್ಡ್ ಚೇರ್ಮನ್, ಎಲ್ಲ ಒಂದು 200-300 ಕೋಟಿ ಖರ್ಚು ಮಾಡಿ ಚುನಾವಣೆಗೋಸ್ಕರ, ಪಾರ್ಲಿಮೆಂಟ್ ಚುನಾವಣೆಗೋಸ್ಕರ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಬಿರಿಯಾನಿ ಕೊಡಿಸುವಂಥದ್ದು ಕೆಲಸ ಮಾಡ್ತಾ ಇದ್ದಾರೆ. ರೈತರಿಗೆ 3,000 ಕೋಟಿ ಕೊಡಬೇಕಾಗಿತ್ತು, 3,000 ಕೋಟಿಯಲ್ಲಿ ಕೊಡ್ತಾ ಇಲ್ಲ. ಮುಲ್ಲಾಗಳಿಗೆ 10,000 ರೂಪಾಯಿ ಕೋಟಿ ಕೊಡ್ತೀನಿ ಅಂತ ಹೇಳ್ತಾರೆ. ಈ 1,000 ಕೋಟಿ ಬಿಡುಗಡೆನೂ ಕೂಡ ಮಾಡಿದ್ದಾರೆ. ಅದರಿಂದ ಈ ಸರ್ಕಾರ ಅಧಿಕಾರದಲ್ಲಿ ಇರೋಕೆ ನಾಲಾಯಕ್. ಬರದಲ್ಲಿ ರೈತರಿಗೆ ಹಣ ಕೊಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ. 7 ಗಂಟೆ ಕರೆಂಟ್ ಕೊಡಿ, ಇಲ್ಲ ಅಂದ್ರೆ ಕುರ್ಚಿ ಖಾಲಿ ಮಾಡಿ. ಇದು ಘೋಷಣೆಯೊಂದಿಗೆ ಇಡೀ ರಾಜ್ಯದಲ್ಲಿ ನಾನು ಹೋರಾಟ ಮಾಡ್ತಾ ಇದ್ದೀನಿ. ನಿನ್ನೆನೂ ಕೂಡ ಕೋಲಾರದಲ್ಲಿ ನಾನು ಹೋರಾಟ ಮಾಡಿದ್ದೀನಿ. ಕೋಲಾರ ಜಿಲ್ಲೆಯಲ್ಲಿ, ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೂ ಹೋರಾಟವನ್ನ ಮಾಡ್ತಾ ಇದ್ದೀರಿ. ಮುಂದೆ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಹೋರಾಟ ಮಾಡಿ ರೈತರಿಗೆ ನ್ಯಾಯ ಕೊಡಿಸುವಂಥದ್ದು ಈ ಕಾಂಗ್ರೆಸ್ಸಿನ ದುರ್ಬುದ್ಧಿ, ಕಾಂಗ್ರೆಸ್ಸಿನ ಮೋಸದ ರಾಜಕಾರಣ, ರೈತರಿಗೆ ಮೋಸ ಮಾಡ್ತಾ ಇರೋದರ ವಿರುದ್ಧ ಇಡೀ ರಾಜ್ಯಾದ್ಯಂತ ಹೋರಾಟವನ್ನ ನಾವು ಮಾಡ್ತೀರಿ. ಈಗ ರೈತರ ಹಣ, ರೈತರೆಲ್ಲರೂ ನಮ್ಗೆ ಚೆಕ್ ಕೊಟ್ಟಿದ್ದಾರೆ. ಈಗ ಸರ್ಕಾರ ದಿವಾಳಿ ಆಗಿದೆ, ನಾವೇ 2,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ ಚೆಕ್ ಅನ್ನ ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಹಣ ಇದನ್ನ ಚೆಕ್ ಅನ್ನ ಹಸ್ತಾಂತರ ಮಾಡೋ ಮುಖಾಂತರ ಕೂಡಲೇ ರೈತರಿಗೆ ಹಣ ಬಿಡುಗಡೆ ಮಾಡಬೇಕು ಅಂತ ಆಗ್ರಹವನ್ನ ಮಾಡ್ತಾ ಇದ್ದೀವಿ.
ಒಂದೇ ಒಂದು ನಿಮಿಷ, ಇದ್ರ ಜೊತೆಗೆ ಒಂದೇ ಒಂದು ಚೆಕ್ ವಾಪಸ್ ಕೊಡಿ. ಒಂದ್ ನಿಮಿಷ. ಏನು ಇದ್ರ ಜೊತೆಗೆ ಇವತ್ತು ನಮ್ಮ ಮಾನ್ಯ ವಿರೋಧ ಪಕ್ಷದ ನಾಯಕರು ಮತ್ತು MTB ನಾಗರಾಜಣ್ಣವ್ರ ನೇತೃತ್ವದಲ್ಲಿ ನಮ್ಮ ಜಿಲ್ಲೆಯಿಂದನೇ 35ಕ್ಕೂ ಹೆಚ್ಚು ರೈತರು ನೀವು ಕೊಟ್ಟಿರುವಂತ 2000 ರೂಪಾಯಿ ನಮಗ್ ಬೇಡ, ವಾಪಸ್ ಕೊಡ್ರಿ ಅಂತ ಮುಖ್ಯಮಂತ್ರಿಗಳ ಹೆಸರಲ್ಲಿ ಚೆಕ್ ಅನ್ನ ಕೊಡೋದ್ರ ಮುಖಾಂತರ ಒಂದು ಹೊಸ ತರವಾಗಿ ಈ ಒಂದು ಇದಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ದಯವಿಟ್ಟು ಬರ ಪರಿಹಾರ 25,000 ಕೊಡ್ಲೇಬೇಕು ಸರ್ಕಾರಕ್ಕೆ. ಈ ಮೂಲಕ ದೊಡ್ಡಬಳ್ಳಾಪುರದಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ವಿನಂತಿಯನ್ನ ಮಾಡ್ತಾ ಇದೀವಿ. ಮನವಿ ಪತ್ರಗಳು ಜಿಲ್ಲಾಸ್ಪತ್ರೆಯನ್ನ ಮಂಜೂರು ಮಾಡೋದು.
ಸರ್ಕಾರ ಕಳಿಸ್ಕೊಡಿ, ಪಾಪ ಸರ್ಕಾರ ಅಂತ ಕಳಿಸ್ಕೊಡಿ ಎಲ್ಲರೂ. ಪಾಪ ಸರ್ಕಾರಕ್ಕೆ, ಪಾಪ ಸರ್ಕಾರಕ್ಕೆ, ಪಾಪ ಸರ್ಕಾರಕ್ಕೆ, ದಿವಾಳಿ ಸರ್ಕಾರಕ್ಕೆ, ದಿವಾಳಿ ಸರ್ಕಾರಕ್ಕೆ.
2023ನೇ ಇಸ್ವಿ ಮಾರ್ಚ್ ತಿಂಗಳಲ್ಲಿ ಜಿಲ್ಲಾಸ್ಪತ್ರೆ ಅನುಮೋದನೆ ಏನಾಗಿತ್ತು, ಆಲ್ರೆಡಿ ನಮಗೆ ಕೇಂದ್ರ ನಮ್ಮ ರಾಜ್ಯ ಸರ್ಕಾರ ಸಚಿವ ಸಂಪುಟದಲ್ಲಿ ಅನುಮೋದನೆ ಆಗಿತ್ತು. ಗೌರ್ಮೆಂಟ್ ಗೆಜೆಟ್ ಆರ್ಡರ್ ಆಗಿತ್ತು. ಗೆಜೆಟ್ ಆರ್ಡರ್ ಆಗಿ ಡೀಟೇಲ್ಡ್ ಎಸ್ಟಿಮೇಟ್ ಆಗುತ್ತೆ. ಡೀಟೇಲ್ಡ್ ಎಸ್ಟಿಮೇಟ್ ಆಗಿ ಚೀಫ್ ಇಂಜಿನಿಯರ್ ಸೈನ್ ಆಗುತ್ತೆ. ಚೀಫ್ ಇಂಜಿನಿಯರ್ ಸೈನ್ ಆಗಿ ಎಸ್ಟಿಮೇಟ್ ಆಗಿರುವಂಥ approval copy 167 crores finalise ಆಗಿ ಅಪ್ರೂವಲ್ಲು ಆಗೋಗುತ್ತೆ. ದುಡ್ಡು ಕೊಡಬೇಕು. ಆ 167 ಕೋಟಿ ಎರಡು ಫೇಸಲ್ಲಿ ಬರಬೇಕು. 50% ದುಡ್ಡು ಕೊಟ್ಟರೆ ಕಾಂಟ್ರಾಕ್ಟರ್ ಬಿಟ್ಟಿಗೆ ಹೋಗ್ಬೇಕು, ಟೆಂಡರ್ ಮಾಡಬೇಕು, ಟೆಂಡರ್ ಮಾಡಿ ಅದನ್ನ ಪ್ರಕ್ರಿಯೆ ಶುರು ಮಾಡಬೇಕು. ಇವತ್ತವರೆಗೂ ಒಂದ್ ಪೈಸೆ ಕೊಡ್ತಾ ಇಲ್ಲ. ನಮಗೆ ಇರುವಂತ ಊಹಾಪೋಹ ವದಂತಿ, ನಿನ್ನೆ ಏನೋ ಸಿದ್ದರಾಮಯ್ಯನವರು KSC general ಹಾಸ್ಪಿಟಲ್ಗೆ ಹೋಗಿದ್ರು, ಈ ದುಡ್ಡನ್ನ ಅಲ್ಲಾಕ್ಬಿಡ್ತಾರೆ, ದುಡ್ಡನ್ನ ಹಾಕಕ್ ಅವ್ರು ಹೆಂಗ ಸಾಧ್ಯ ಆಕೆ? ಮುಖ್ಯಮಂತ್ರಿಗಳಿಗೆ ಈಗಾಗಲೇ ನಾನು ಅರ್ಜಿ ಕೊಟ್ಟಿದ್ದೀನಿ, ಆಯ್ತಾ? ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ಕೊಟ್ಟಿದ್ದೀನಿ, ನಮ್ಮ KH Muniyappa ಅವರು ಕೊಟ್ಟಿದ್ದೀನಿ. ಈಗಾಗಲೇ 5 ಸತಿ ಜಿಲ್ಲಾಸ್ಪತ್ರೆಯ ಕುರಿತು ಕಳೆದ 8 ತಿಂಗಳಿಂದ ಕೇಳ್ತಾ ಇದ್ದೀನಿ. SHDP 24.93 ಕೋಟಿ. ನೀವೆಲ್ಲರೂ ಮೇಷ್ಟ್ರ ಮನೆ ಕ್ರಾಸಿಂದ ಕಣ್ಕೇನಹಳ್ಳಿವರೆಗೂ ನೋಡ್ಬೇಕು ರಸ್ತೆ ಯಾವ ಸ್ಥಿತಿಯಲ್ಲಿದೆ ಅಂತ. ಅಲ್ಲಿ 4 ಕ್ರಷರ್ ಪರ್ಮಿಷನ್ ಕೊಟ್ಬಿಟ್ಟವ್ರೆ. 4 ಕ್ರಷರ್ನ ಮುಚ್ಚಿಸಕ್ಕೆ ಇವರೇ ಪರ್ಮಿಷನ್ ಕೊಟ್ಬಿಟ್ಟಿದ್ದಾರೆ. 2013ರಿಂದ 18ನೇ ಸರ್ಕಾರದಲ್ಲಿ ಕೊಟ್ಟಿರೋದು. ದೊಡ್ಡಬಳ್ಳಾಪುರದಲ್ಲಿ ಇಲ್ಲಾಂದ್ರೆ ಕ್ರಷರ್ ಸವಾಸನೆ ಇರ್ತಾ ಇರ್ಲಿಲ್ಲ. ಆ ಲೋಡು ಆ ವೆಯ್ಟ್ ತಡೆಯುತ್ತಾ ರೋಡು ಇಲ್ವಾ ಅನ್ನೋ ಜ್ಞಾನ ಇಲ್ಲದೆ, ಪರಿಜ್ಞಾನ ಇಲ್ಲದೆ PWD ರೋಡ್ಗೆ ಇವರು ಇದು ಲಾರಿಗಳು ಓಡಾಡಕ್ ಬಿಟ್ಟವ್ರೆ. ಅವರೆಲ್ಲ ಓವರ್ಲೋಡು. RT ಅವ್ರಿಗೆ 2 ಸತಿ ಪತ್ರ ಬರ್ದಿದ್ದೀನಿ, DMF ಅವರು ಕೊಟ್ಟು ಮೈನಿಂಗ್ ಫಂಡ್ ಅಂತ ಕೊಡ್ತಾರೆ. ಒಂದು ಶಾಲೆ ಕೊಟ್ಟವ್ರು ನಮ್ಮ ಕ್ಷೇತ್ರಕ್ಕೆ, ಎಲ್ಲ ಎತ್ಕೊಂಡೋಗಿ ದೇವನಹಳ್ಳಿಗೆ ಇನ್ನೊಂದ್ ಕಡೆ ಹಾಕೊಳ್ಳೋ ಅಂತ ಕೆಲಸ ಮಾಡ್ತಾ ಇದ್ದಾರೆ. SCP TSP Nelamangala ಮತ್ತು ದೇವನಹಳ್ಳಿ SC reserve ಕ್ಷೇತ್ರ ಅಂತ ಹೇಳಿ 1 ಕೋಟಿ 75 ಲಕ್ಷ ಕೊಟ್ಟರು. ಹೊಸಕೋಟೆ ಮತ್ತೆ ನಮ್ದು ಜನರಲ್, ಹೊಸಕೋಟೆ 1 ಕೋಟಿ 25 ಲಕ್ಷ ಕೊಡ್ತಾರೆ, ನಮ್ಗೆ 35 ಲಕ್ಷ. ಯಾಕೆ ಇಲ್ಲಿರುವಂತ ದಲಿತರಲ್ವಾ? ಇಲ್ಲಿ ಕಾಲೋನಿಗಳಿಗೆಲ್ಲ ಇದೆಯಾ? PWD department annual maintenance ಕೊಡ್ತಾರಲ್ವಾ? 1051 kilometre ರಸ್ತೆ ಇರೋದು ಸರ್ ನಮ್ಮ ಕ್ಷೇತ್ರದಲ್ಲಿ. 1051 highest in Bengaluru rural and Ramanagara ಜಿಲ್ಲೆ. ಪಕ್ಕದಲ್ಲಿರುವಂತ ದೇವನಹಳ್ಳಿಲಿ 500, ಹೊಸಕೋಟೆಯಲ್ಲಿ 520, ನೆಲಮಂಗಲದಲ್ಲಿ 570. 1050 ಕಿಲೋಮೀಟರ್ ಇದ್ರು PWD ಅಲ್ಲಿ ನಮಗೆ ಫಂಡು SHDP ಬರೀ 10 ಕೋಟಿ, ಕಾಂಗ್ರೆಸ್ ಅವ್ರಿಗೆ 20 ಕೋಟಿ. ಯಾವ್ದು ತಾರತಮ್ಯ? ನಮ್ಮ ಸರ್ಕಾರ ಕಾಂಗ್ರೆಸ್ MLA ಮಾಜಿ MLA ಇದ್ರಲ್ಲ, ಅವಾಗ 2019-20ರಿಂದ 23ರಷ್ಟರಲ್ಲಿ ಎಲ್ಲ ಕೊಟ್ಬಿಡ್ತು. ಅದು 3 ವರ್ಷ ತಗೊಂಡ್ರು ತಗೊಳಕ್ಕೆ, ಅದೇ ದೊಡ್ಡ ಅಪರಾಧ. ಆದ್ರೂ ಬಿಜೆಪಿ ಸರ್ಕಾರ ಕಾಂಗ್ರೆಸ್ MLA ಕೊಟ್ರಲ್ಲ, ಇವ್ರು ಯಾಕೆ ಈ ಮಲ್ತಾಯಿ ಧೋರಣೆ? ನಗರೋತ್ಥಾನ ಗ್ರಾಂಟ್ 8 ಕೋಟಿ ಮಾನ್ಯ MTB ಸಾಹೇಬರು ಕೊಟ್ಟಿರುವಂತದ್ದು, ಇದುವರೆಗೂ ಫಂಡ್ ರಿಲೀಸ್ ಮಾಡಿಲ್ಲ ಕಾಂಟ್ರಾಕ್ಟರ್ಗೆ. ಈ ರೀತಿ ತುಂಬಾ ಅನ್ಯಾಯ ಮಾಡ್ತಿದ್ದಾರೆ. ಸಾರ್ವಜನಿಕರಿಗೆ ಈ ಸಮಸ್ಯೆಗಳು ಅರ್ಥ ಆಗುತ್ತೆ. ಸಾರ್ವಜನಿಕರೇನ್ ಮುಗ್ದ್ರಲ್ಲ. ಹೋಗ್ಲಿ, ಎಷ್ಟು ಜನಕ್ಕೆ ನೀವು ಗೃಹಲಕ್ಷ್ಮಿ ಕೊಡ್ತಾ ಇದ್ದೀರಾ? ಎಷ್ಟು ಜನಕ್ಕೆ ಗೃಹ ಜ್ಯೋತಿ ಕೊಡ್ತಾ ಇದ್ದೀರಾ? ಮಾಹಿತಿ ರಿಲೀಸ್ ಮಾಡಿ ಸರ್, ಇವಾಗ ಸೆಷನ್ ಇದೆ. ಇಷ್ಟು ಕೋಟಿ ಜನಕ್ಕೆ ನಿಖರವಾಗಿ ಈ ತಾಲೂಕಲ್ಲಿ ಇಷ್ಟು ಜನಕ್ಕೆ ಕೊಡ್ತಾ ಇದೀವಿ. ಎಷ್ಟು BPL card cancel ಮಾಡಿರೋದು ಸರ್ ಇವರು? ಸರ್ಕಾರ ಬಂದ್ಮೇಲೆ ಸಾವಿರಾರು BPL card ದೊಡ್ಡಬಳ್ಳಾಪುರದಲ್ಲೇ ಕ್ಯಾನ್ಸಲ್ ಮಾಡೋರೆ. ಏನ್ ನಿಮ್ ಮನೆಯಲ್ಲಿ ಬೈಕ್ ಇದೆ, ನಿಮ್ ಮನೇಲಿ ಕಲರ್ TV ಇದೆ, ಏನಿದ್ ಮಾನದಂಡ? ನಿನ್ನೆ ಕೆಸ್ತೂರ್ ಅಂತ ಒಂದು ಗ್ರಾಮ, ಕೆಸ್ತೂರಲ್ಲಿ ಏಕಾಏಕಿ 60 ಜನರ ಮೇಲೆ ನಿಮ್ ಮನೆ ಪರಿಶೀಲನೆಗೆ ಬರ್ತೀವಿ, ನಿಮ್ದು ಹೆಂಗ್ ಸಿಮೆಂಟ್ ಮನೆ, ಹೆಂಗ್ BPL card, ಏನಿದ್ ಸರ್ಕಾರದ ನಿಲ್ವು? ಬಡವ್ರ ಪರವಾಗಿದಾರ ಇವರು, ಇಲ್ಲ ಬಡವ ವಿರೋಧಿ ಸರ್ಕಾರನ? ಫಸ್ಟ್ ಮಾಡ್ಬೇಕಾಗಿರುವಂತದ್ದು ಬಡವ್ರಿಗೆ 5 kg ಅಕ್ಕಿ ಕೇಂದ್ರ ಸರ್ಕಾರನೇ ಕೊಡ್ತಾ ಇದೆ.
ಎಲ್ಲಿ ಹೋಗ್ತಾ ಇದೆ? 3 ಕೆಜಿ ಮಾತ್ರ ಯಾಕೆ ಕೊಡ್ತಾ ಇದ್ದೀರಾ? ಇನ್ನು 2 ಕೆಜಿ ಎಲ್ಲಿ ಹೋಗ್ತಾ ಇದೆ? 5 ಕೆಜಿ ಅಕ್ಕಿ ಕೊಟ್ಟು 2 ಕೆಜಿ ರಾಗಿ ಕೊಟ್ಟು ಇನ್ ಮಿಕ್ಕಿದ 3 ಕೆಜಿ ದುಡ್ಡು ಕೊಡ್ಬೋದಲ್ವಾ ಇವರು? ಯಾಕೆ 5 ಕೆಜಿ ಕೇಂದ್ರ ಸರ್ಕಾರದಿಂದ? ಇಲ್ಲ ಕೊಡಿ, ಮೆಮೊರಾಂಡಮ್ ಕೊಡಿ ನೀವು, ಕೇಂದ್ರ ಸರ್ಕಾರ ನಾವು 3 ಕೆಜಿ ಕೊಡ್ತಿರೋದು ಅಂತ. ಅಷ್ಟು ಕ್ಲಿಯರ್ ಆಗಿ ಮೋದಿಜಿ ಅವರು ಹೇಳಿದ್ದಾರೆ. ಇನ್ನು 5 ವರ್ಷಕ್ಕೆ ನಾವು ಇನ್ನ ಅಕ್ಕಿ 5 ಕೆಜಿ ಫ್ರೀ ಅಂತ ಹೇಳಿದ್ದಾರೆ. ಯಾಕೆ ನೀವು ಇದನ್ನ ಮಾಡ್ತಾ ಇದ್ದೀರಾ? ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇವತ್ತು ಎಲ್ಲ ರೀತಿಯಲ್ಲೂ ದಲಿತರಿಗೆ 11,000 ಕೋಟಿ ರಿಟರ್ನ್ ತಗೊಂಡಿರೋದು. ಕೊಡಿ, ನೀವೇ ಹೇಳ್ತೀರಲ್ಲಪ್ಪ ಸೆಕ್ಯುಲರ್, ಹೌದು ಸೆಕ್ಯುಲರ್ ಆಗಿ ನಡೆಸ್ರಿ, ಎಲ್ಲರಿಗೂ ಒಂದೇ ತಟ್ಟೆಯಲ್ಲಿ ನೋಡ್ರಿ. ಅದೇನ್ ಬರೀ ಮುಸಲ್ಮಾನರಿಗೆ 10,000 ಕೋಟಿ ಕೊಡೋದು ನೀವು, ಮಿಕ್ದವ್ರು ಕೊಡದೇ ಇರೋಂಥದ್ದು. ಫಸ್ಟ್ ಗ್ರಾಂಟ್ ಯಾವ್ದು ರಿಲೀಸ್ ಮಾಡ್ತೀರಾ? 1,000 ಕೋಟಿ ಮುಸಲ್ಮಾನರಿಗೆ ಕೊಡಿ ಸರ್, 100% ಕೊಡಿ. ನಮ್ಮಲ್ಲಿರೋ ಅಲ್ಪಸಂಖ್ಯಾತರಿಗೂ 3 ಕೋಟಿ ಕೊಟ್ಟಿದ್ದೀರಾ, ಸಂತೋಷ, ಸ್ವಾಗತರ. ಬಹುಸಂಖ್ಯಾತರಿಗೆ ಯಾಕೆ ಕೊಡಲ್ಲ ನೀವು? ಈಗ ಹೇಳ್ತೀರಲ್ಲ ಹನುಮ ಧ್ವಜ ತೆಗ್ದಿದ್ದೀರಾ, ಎಷ್ಟು ಕಡೆ ಈ ರೀತಿ ಮಾಡಿದೀರಾ? ಇವತ್ತು ಹೇಳ್ತೀನಿ ತಗೊಳ್ಳಿ, ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾ ವತಿಯಿಂದ 108 ಅಡಿ 108 ಕಡೆ ನಾವು ಇದೇ ಕಂಬ ಹಾಕಿ ಹನುಮ ಧ್ವಜ ಏರಿಸ್ತೀವಿ. ಏನಾಗುತ್ತೋ ನೋಡೇ ನೋಡ್ತೀವಿ. ಅರ್ಥ ಆಯ್ತಾ? ಇವ್ರಿಗೆ ಎಲ್ಲದಕ್ಕೂ ಸಮಯ ಬೇಕಾಗುತ್ತೆ ಸರ್.
ಯಾವಾಗ ಹರಿಸ್ತೀರಾ ಸರ್?
ಪ್ಲಾನ್ ಮಾಡ್ಕೊಂಡು ಇದನ್ನೊಂದು ಚಳವಳಿ ರೀತಿಯಲ್ಲಿ ತಗೊಂಡು, ಯಾವ ನೈತಿಕತೆ ಇದೆ, ಯಾವ ನೈತಿಕತೆ ಇದೆ ಇವ್ರಿಗೆ ತೆಗಿಯಕ್ಕೆ? ಪ್ರೈವೇಟ್ ಅದು ನೋಟಿಸ್ ಕೊಟ್ಟಿದ್ದೀರಾ, ಇಲ್ಲ ಏನಾದ್ರು ಮಾಡಿದೀರಾ? ಪಂಚಾಯತಿ ರೆಸಲ್ಯೂಷನ್ ಮಾಡ್ಕೊಂಡು 108 ಅಡಿ ಕಂಬ ಹಾಕಿ ಸ್ವಂತ ದುಡ್ಡು 50 ರೂಪಾಯಿ 100 ರೂಪಾಯಿ ರೈತರಿಂದ ದೇಣಿಗೆ ಎತ್ತಿ 6 ಲಕ್ಷ ರೂಪಾಯಿ ಕಲೆಕ್ಟ್ ಮಾಡಿ ಒಂದು ಕಂಬ ಹಾಕೊಂಡು ಅವ್ರ ಪಾಪ ಧ್ವಜ ಹಾಕಂತಾರೆ. ಅದನ್ನ ತೆಗಿಯೋವಂಥದ್ದು ನಿಮ್ಗೇನು ಅಸೂಯೆ? ಸೆಕ್ಯುಲರ್ ಸರ್ಕಾರ ಅಲ್ಲೇನಪ್ಪ, ಎಲ್ಲಾರನ್ನೂ ಒಂದೇ ತಟ್ಟೆಯಲ್ಲಿ ನೋಡ್ಬೇಕಲ್ಲೇನಪ್ಪ? ಯಾಕೆ ನೋಡ್ತಾ ಇಲ್ಲ? ಯಾಕೆ ವಿರೋಧ ಮಾಡ್ತವ್ರೆ? ಹೊಸಕೋಟೆಗೆ ಹೋಗ್ರಿ ಎಲ್ಲ ಬ್ಯಾನರ್ ಇರ್ತವೆ, ನೆಲಮಂಗ್ಲಕ್ಕೆ ಹೋಗ್ಲಿ ಎಲ್ಲ ಬ್ಯಾನರ್ ಇರ್ತವೆ, ದೊಡ್ಡಬಳ್ಳಾಪುರದಲ್ಲಿ ಮಾತ್ರ ಒಂದ್ ಬ್ಯಾನರ್ ಇರಂಗಿಲ್ಲ. ಪೊಲೀಸರ ವಿರುದ್ಧವಾಗಿ ನಾವು ತುಂಬಾ ತಾಳ್ಮೆಯಿಂದ ಅಧಿಕಾರಿಗಳ ಜೊತೆ ಸಹಕಾರ ಕೊಟ್ಕೊಂಡು ಹೋಗ್ತಾ ಇದೀವಿ. ದಯವಿಟ್ಟು ಕಾಂಗ್ರೆಸ್ ಸರ್ಕಾರ ಈ ವಿರೋಧಿ ನೀತಿಯನ್ನ ಬಿಡಬೇಕು. ನೀವೆಲ್ಲ ನಮ್ಮ ಜಿಲ್ಲೆಯವರೇ, ನಾನೇನು ತಾರತಮ್ಯ ಮಾಡೋ ಅಂಥದ್ದಲ್ಲ. ಎಲ್ಲ ಕಡೆ ಅವರು ಸರಿಯಾಗಿ ನಡ್ಕೊಳ್ಳಿ. ಇದ್ರ ಜೊತೆಗೆ ಇವತ್ತು ಒಂದು ಹೊಸ ಅಭಿಯಾನಕ್ಕೆ ಇಲ್ಲಿಂದ ಚಾಲನೆ ಕೊಟ್ಟಿದ್ದೀವಿ. ರೈತರಿಗೆ ಇವರೇನು ಭಿಕ್ಷೆ ಅಂತ ಅನ್ಕೊಂಡಿದಾರ? ಒಂದ್ ಅವರ್ ರಾಗಿ ಮಿಷಿನ್ ಕಟಾವ್ ಮಾಡಕ್ ಒಂದ್ ಎಕರೆಗೆ 4,500 5,000 ಬೇಕು, 2,000 ಕೊಡ್ತಾರೆ ಇವ್ರು. ಮತ್ತೆ ಉಳುಮೆ ಮಾಡೋದ್ ಬೇಡವಾ? ಕಟಾವ್ ಮಾಡಿರೋದು ಬೆಳೆ ಬಂದಿಲ್ಲ, ಏನು ಬಂದಿಲ್ಲ, ಮತ್ತೆ ಅಟ್ಲೀಸ್ಟ್ ಉಳಕ್ಕಾದ್ರೂ ದುಡ್ಡು ಕೊಡೋದ್ ಬೇಡ ಈ ಸರ್ಕಾರ? ಬರ, ಭೂಮಿ ಗಟ್ಟಿ ಐತೆ, ಮಳೆ ಇಲ್ಲ, ನೀರಿಲ್ಲ, ಎಕ್ಸ್ಟ್ರಾ ಖರ್ಚು 2,000 ಕೊಟ್ಟಿದಾರ. 2,000 ರೂಪಾಯಿ ರೈತರು ಇವತ್ತು ನಮ್ಮ ಕಸ್ಬಾ ಹೋಬಳಿಯ ಕೊನಘಟ್ಟ ಗ್ರಾಮ ಪಂಚಾಯತಿಯ 35 ಜನ ರೈತರು ಇವತ್ತೊಂದು ಹೊಸ ಚಳುವಳಿಗೆ ನಾಂದಿ ಆಡಿದ್ದಾರೆ. ಮುಖ್ಯಮಂತ್ರಿಗಳಿಗೆ ನೀವೇ ಇಟ್ಕೊಳ್ರಿ ನೀವು 2,000 ರೂಪಾಯಿ. ನಾವು ರೈತರು ಸ್ವಾಭಿಮಾನಿಗಳು, ಸ್ವಾಭಿಮಾನ ಒಂದೇ ನಮಗೆ, ಬೇರೆ ಪಾಶ್ಚಾತ್ಯ ದೇಶಗಳೇ ಇವತ್ತಿರುವಂಥದ್ದು. ಭಾರತ ಸ್ವಾಭಿಮಾನಿ ದೇಶ, ರೈತರ ಸ್ವಾಭಿಮಾನವನ್ನ ಕೆಣಕ್ಬೇಡ್ರಿ ಸನ್ಮಾನ್ಯ ಮುಖ್ಯಮಂತ್ರಿಗಳೇ. ಇವತ್ತು ದಯವಿಟ್ಟು ನಾನು ಕೇಳ್ಕೊಳ್ಳೋಂಥದ್ದು 25,000 ರೂಪಾಯಿ ಎಕರೆಗೆ ಪರಿಹಾರವನ್ನ ಕೊಡಿ.
ಬೆಳೆ ಸಾಲ ಯಾರ್ಯಾರು ತಗೊಂಡಿದ್ದಾರೆ, ಬೆಳೆ ಸಾಲ ಅಟ್ಲೀಸ್ಟ್ ಮನ್ನಾ ಮಾಡಿ. ದೊಡ್ಡ ದೊಡ್ಡ ಸಾಲ ಬೇಡ, ಬೆಳೆ ಸಾಲ ಅದನ್ನ ಅಟ್ಲೀಸ್ಟ್ ಮನ್ನಾ ಮಾಡೋಂಥ ಕೆಲಸ ಸರ್ಕಾರ ಈಗಲಾದ್ರೂ ಮಾಡಬೇಕು ಅಂತ ಆಗ್ರಹ ಮಾಡ್ತೀನಿ. ನಮ್ಮ ವಿರೋಧ ಪಕ್ಷದ ನಾಯಕರು ಮತ್ತು ನಮ್ಮ ಅಶೋಕ್ ಸಾಹೇಬರು ಮತ್ತು MTB ಸಾಹೇಬರು ಬಂದು ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲರೂ ಇವತ್ತು ಸಹಕಾರ ಕೊಟ್ಟಿದ್ದಾರೆ. ಜಿಲ್ಲಾಸ್ಪತ್ರೆ ವಿಷಯವಾಗಿ ಯಾವುದೇ ಕಾರಣಕ್ಕೂ ನಾವು ಹೋರಾಟ ನಡೆಸೇ ನಡೆಸ್ತೀವಿ. ಇವತ್ತು ಪಾರ್ಟಿಯಿಂದ ಮೊದಲನೇ ಹೆಜ್ಜೆ ಮುಂದೆ ಇಕ್ಕಿದ್ದೀನಿ. ಮುಂದಕ್ಕೆ ಎಲ್ಲಾ ಸಂಘಟನೆಗಳು, ಎಲ್ಲಾ ಮಹಿಳೆಯರು, ತಾಯಿ ಮಗು ಆಸ್ಪತ್ರೆ ಸಾರ್ ಇವತ್ತು 250 ಬರ್ತಾಗುತ್ತೆ ಒಂದು ತಿಂಗಳಿಗೆ. 200ರಿಂದ 250 ಸುತ್ತಮುತ್ತ 3 ಜಿಲ್ಲೆಯಲ್ಲಿ ಹೈಯೆಸ್ಟ್. ನೀವೇ ಕವರ್ ಮಾಡ್ಕೊಳ್ಳಿ. ನ್ಯಾಷನಲ್ ಅವಾರ್ಡ್ ಬಂದಿದೆ ಮೊನ್ನೆ, 6 ತಿಂಗಳಿಂದ ನ್ಯಾಷನಲ್ ಅವಾರ್ಡ್ ಬಂದಿದೆ. ಇವತ್ತು ಅಜಾಕ್ಸ್ ಕಂಪನಿಯವರು OPD ಕಟ್ಕೊಡ್ತಾ ಇದ್ದಾರೆ, ಡಯಾಲಿಸಿಸ್ ಸೆಂಟರ್ ಕಟ್ಕೊಡ್ತಾ ಇದ್ದಾರೆ, ಒಂದು ಬ್ಲಡ್ ಬ್ಯಾಂಕ್ ಕಟ್ಕೊಡ್ತಾ ಇದ್ದಾರೆ. ಸರ್ಕಾರ ಮಾಡೋಕ್ಕಾಗಲ್ಲ ಅಂತ CSR ಅನುದಾನ ಆದ್ರೂ ತರ್ತಾ ಇದ್ದೀವಿ. ಇವತ್ತು ಇರುವಂತ ಆಸ್ಪತ್ರೆ ತಾಯಿ ಮಗು ಆಸ್ಪತ್ರೆಯಲ್ಲೇ ಸ್ಟಾಫ್ ಶಾರ್ಟೇಜ್ ಇದೆ. ನಿನ್ನೆ ಎಲ್ಲ ಮೊನ್ನೆ ನಿಮ್ದೇ ಯಾವುದೋ ಒಂದು ಚಾನಲ್ ಅಲ್ಲಿ ಪಾಪ ನೀವು ಕೊಟ್ಟಿದ್ರಿ, ರಾತ್ರಿ ಹೊತ್ತು ಸ್ಟಾಫ್ ಬರ್ತಾ ಇಲ್ಲ ಅಂತ. ಈ ಸರ್ಕಾರದ ನೀತಿ ಇದು. ಬೆಂಗಳೂರು ಸುತ್ತಮುತ್ತ ಇರೋರು ನಾವೇ ಹಿಂಗಾದ್ರೆ ಪಾಪ ಉತ್ತರ ಕರ್ನಾಟಕದ ಪರಿಸ್ಥಿತಿ ಏನು? ನಾವು ಕೇಳ್ತಾ ಇರೋದೇನು ಆಸ್ಪತ್ರೆ ರೈತರ ಬಗ್ಗೆ ಇಲ್ಲ, ಬಡವ್ರ ಬಗ್ಗೆ ಇಲ್ಲ, ಮಾಫಿಯಾನ ಇದೇನಾದ್ರು? ಪ್ರೈವೇಟ್ ಆಸ್ಪತ್ರೆಗಳಿಗೆ ಏನಾದ್ರು ಬೆನ್ನೆಲುಬಾಗಿ ನಿಂತಿದೆ ಸರ್ಕಾರ ಅಂತ ಹೇಳಿ ಇವತ್ತು ಧಿಕ್ಕಾರವನ್ನ ಕೂಗೋದ್ರ ಮುಖಾಂತರ ಹೋರಾಟಕ್ಕೆ ಚಾಲನೆ ಕೊಡ್ತಾ ಇದೀವಿ. ಈ ಹೋರಾಟ ಖಂಡಿತವಾಗ್ಲು ಇದೇ ಬಜೆಟ್ 19ನೇ ತಾರೀಕು ಮುಖ್ಯಮಂತ್ರಿಗಳು ಏನ್ ಬಜೆಟ್ ಓದ್ತಾರೆ ಅದ್ರಲ್ಲಿ ಕೊಡ್ಲೇಬೇಕು. ಈ ಆಗ್ರಹವನ್ನ ನಾವು ಸರ್ಕಾರಕ್ಕೆ ಮಾಡ್ತೀವಿ.
ಬಿಡುಗಡೆ ಮಾಡದೆ, ರೈತರಿಗೆ 7 ಗಂಟೆ ಕರೆಂಟ್ ಕೊಡದೆ, ಇಲ್ಲಿನ ಜಿಲ್ಲಾಸ್ಪತ್ರೆ ಏನು ಸ್ಯಾಂಕ್ಷನ್ ಆಯಿತು ನಮ್ಮ ಕಾಲದಲ್ಲಿ ಸುಮಾರು 160 ಕೋಟಿ, ಅದನ್ನ ಬಿಡುಗಡೆ ಮಾಡದೆ, ಇಲ್ಲಿ ರಸ್ತೆಗಳಿಗೆ, ಇಡೀ ಜಿಲ್ಲೆ ರಸ್ತೆಗಳಿಗೆ ಹಣ ಕೊಡದೆ ಮೋಸ ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ನಾವು ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿಗಳಿಗೆ, ರೈತರಿಗೆ ಬರ ಪರಿಹಾರದ ಹಣವನ್ನ ಬಿಡುಗಡೆ ಮಾಡಿ, ಇಲ್ಲ ಅಂದ್ರೆ ಕುರ್ಚಿ ಖಾಲಿ ಮಾಡಿ. 7 ಗಂಟೆ ಕರೆಂಟ್ ಕೊಡ್ತೀನಿ ಅಂದ್ರೆ ಕೊಡಿ, ಇಲ್ಲ ಅಂದ್ರೆ ಕುರ್ಚಿ ಖಾಲಿ ಮಾಡಿ. ಈ ಘೋಷಣೆಯನ್ನ ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೀನಿ. ನಿನ್ನೆನೂ ಕೂಡ ಕೋಲಾರದಲ್ಲಿ ಬೃಹತ್ ಪ್ರತಿಭಟನೆ ಆಯಿತು. ಇವತ್ತು ಬೆಂಗಳೂರು ಗ್ರಾಮಾಂತರಲ್ಲೂ ಕೂಡ ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ. ನಮ್ಗೆ 25,000 ಪ್ರತಿ ಎಕರೆಗೆ ರೈತರಿಗೆ 25,000 ಕೊಡಬೇಕು, ರೈತರ ಸಾಲ ಮನ್ನಾ ಮಾಡಬೇಕು. ಇದು ನಮ್ಮ ಘೋಷಣೆಯನ್ನ ಇಟ್ಕೊಂಡು ಇವತ್ತು ಹೋರಾಟವನ್ನ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಇಡೀ ರಾಜ್ಯದಲ್ಲಿ ಈ ಹೋರಾಟವನ್ನ ನಾವು ತೆಗೆದುಕೊಂಡು ಹೋಗ್ತಾ ಇದ್ದೀರಿ. ಕಾಂಗ್ರೆಸ್ ಮೋಸ ಮಾಡ್ತಾ ಇದೆ. ಇವತ್ತು ಪಾಪರಾಗಿದೆ, ದಿವಾಳಿ ಆಗಿದೆ, ಸರ್ಕಾರದಲ್ಲಿ 10 ನಯ ಪೈಸಾ ದುಡ್ಡು ಇಲ್ಲ. ರೈತರಿಗೆ 2,000 ರೂಪಾಯಿ ಕೊಡ್ತಾರೆ, ಹೊಲ ಉಳಕ್ಕೂ ಆಗಲ್ಲ ರೈತರಿಗೆ. ಹೊಲ ಉಳಿದಿದ್ದು ದುಡ್ಡು ಬರಲ್ಲ, ಬಿತ್ತನೆ ಬೀಜದ ದುಡ್ಡು ಬರಬೇಕು, ಇನ್ನ ಗೊಬ್ಬರದ ದುಡ್ಡು ಬರಬೇಕು, ಕೂಲಿದು ದುಡ್ಡು ಬರಬೇಕು, ಕಟಾವ್ದು ದುಡ್ಡು ಬರಬೇಕು, ಏನೂ ಇಲ್ಲ. ಸುಮ್ಮನೆ ಕಾಟಾಚಾರಕ್ಕೆ ಬಿಜೆಪಿಯವರು ಬೈತಾರೆ, ಬಿಜೆಪಿಯವರು ಛೀಮಾರಿ ಆಗ್ತಾರೆ ಇವ್ರಿಗೆ ಅಂತೇಳಿ ಸುಮ್ಮನೆ ಕಾಟಾಚಾರಕ್ಕೆ 2,000 ರೂಪಾಯಿ ಕೊಡ್ತಾರೆ. ಅದಕ್ಕೆ ರೈತರೇ ಇವತ್ತು ನಿಮ್ಮ ಯೋಗ್ಯತೆಗೆ 2,000 ರೂಪಾಯಿ ನೀವೇ ಇಟ್ಕೊಳ್ಳಿ, ನಾವೇ ನಿಮ್ಗೆ 2,000 ರೂಪಾಯಿ ಕೊಡ್ತೀರಿ ಅಂತೇಳಿ ರೈತರ ಮುಖ್ಯಮಂತ್ರಿಗಳ ಹೆಸರಲ್ಲಿ ಚೆಕ್ ಅನ್ನು
ಸರ್, ಈಗ ಮಂಡ್ಯದಲ್ಲಿ ಚಲುವರಾಯಸ್ವಾಮಿ ಅವರು, ಆರ್ ಅಶೋಕ್ ಅವರು ಬಂದು ಬೆಂಕಿ ಹಚ್ಬಿಟ್ಟು ಹೋಗಿದ್ದಾರೆ. ಇದು ಯಾವಾಗ ಆರೋದು? ಇವ್ರು ಬೇಕು ಅಂತ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ದಾರೆ.
ನೋಡಿ, ಬೆಂಕಿ ಹಚ್ಚಿದವರು ಅವರು, ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಿದವರು ಅವರು. ಅಲ್ಲಿ ಹನುಮಂತನ ಬಾವುಟ ಕಳೆದ 15 ದಿನದಿಂದ ಆರ್ತಾ ಇತ್ತು. 108 ಅಡಿ. ಅದು ಕಟ್ಟಕ್ಕೆ ಒಂದು ತಿಂಗಳಾಗಿದೆ. ಒಂದು ತಿಂಗಳು ರೈತರು ಸುಮಾರು 3 ತಿಂಗಳು 4 ತಿಂಗಳು ಎಲ್ಲ ಹಳ್ಳಿಗಳಲ್ಲಿ 22 ಹಳ್ಳಿಗಳಲ್ಲಿ 100-100 ರೂಪಾಯಿ ಕೊಟ್ಟು 6 ಲಕ್ಷ ರೂಪಾಯಿ ಹಾಕಿ ಕಟ್ಟಿರೋದು. ಇವ್ರದಲ್ಲ, ಚಲುವರಾಯ ಸ್ವಾಮಿದು, ಕಾಂಗ್ರೆಸ್ ಅವ್ರದಲ್ಲ. ಆ ಫ್ಲಾಗ್, ಇದು ಧ್ವಜಸ್ತಂಭ ಸರ್ಕಾರದಲ್ಲ, ಅದು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಎಲ್ಲರೂ. ಸರ್ಕಾರದಲ್ಲ, ಎಲ್ಲ ಜನಗಳು ದೇಣಿಗೆ ಎತ್ತು ಕಟ್ಟಿದ್ದಾರೆ. ಅದರಲ್ಲಿ ಹನುಮಂತನ ಧ್ವಜ ಹಾಕಿದ್ದಾರೆ. ಇವತ್ತಲ್ಲ, ಕಳೆದ 20 ವರ್ಷದಿಂದನೂ ಕೂಡ ಅಲ್ಲಿ 15 ಅಡಿ ಧ್ವಜ ಇತ್ತು. ಅಲ್ಲಿ ಏನ್ ಮಾಡೋರು, ಯಾವಾಗೂ ಹನುಮಂತನ ಧ್ವಜ ಹಾಕೋರು. ರಾಷ್ಟ್ರ ಹಬ್ಬಗಳು ಬಂದಾಗ ರಾಷ್ಟ್ರ ಧ್ವಜ, ಕನ್ನಡ ಹಬ್ಬ ಬಂದಾಗ ಕನ್ನಡ ಧ್ವಜ ಅವರೇ ಹಾಕ್ತಾ ಇದ್ರು. ಉಳಿದ ದಿನದಲ್ಲಿ ಹನುಮಂತನ ಧ್ವಜ ಇದ್ದಿದ್ದು ನಿಜ. ಅಲ್ಲಿ ಎಲ್ಲ ಹಾಕಿದ್ದಾರೆ, ದೇವಸ್ಥಾನದ ಎದುರುಗಡೆನೆ. ದೇವಸ್ಥಾನದಿಂದ ಅಲ್ಲಿ 30-40 ಅಡಿ ದೂರದಲ್ಲೇ ಧ್ವಜಸ್ತಂಭ ಇರುವಂಥದ್ದು. ದೇವಸ್ಥಾನದ ಮುಂದೆ ಅದು ಹನುಮಂತ ಹುಟ್ಟಿದ ನಾಡಲ್ಲಿ, ಹನುಮ ಹುಟ್ಟಿದ ನಾಡಲ್ಲಿ ಹನುಮನ ಧ್ವಜ ಹಾಕಕ್ಕೆ ಈ ಕಾಂಗ್ರೆಸ್ ಅವ್ರನ್ನೇನು ಕೇಳಿ ತಗೊಬೇಕಾ? ಕಾಂಗ್ರೆಸ್ ಅವರು ಇವರು ರಾಷ್ಟ್ರಧ್ವಜ ಇಡ್ತಾವ್ರೆ. ನಾವು ಕಾಶ್ಮೀರದಲ್ಲಿ ಪಾಕಿಸ್ತಾನದವರು ಧಮಕಿ ಕೊಟ್ರು, ನಿಮ್ಗೇನ ತಾಕತ್ತಿದ್ರೆ ಭಾರತೀಯರಿಗೆ ಲಾಲ್ ಚೌಕದಲ್ಲಿ ಕಾಶ್ಮೀರದಲ್ಲಿ ಬಾವುಟ ಹಾರಿಸಿ ಅಂತ. ಅವಾಗ ಎಲ್ಲೋಗಿದ್ರಿ ಕಾಂಗ್ರೆಸ್ ಅವರು? ಅವಾಗ ನಾವು 10,000 ಜನ ಹೋಗಿ ಲಾಲ್ ಚೌಕದಲ್ಲಿ ಬಾವುಟ ಹಾರಿಸ್ತೀರಿ. ಅವಾಗ ನೀವೇನ್ ಮಾಡಿದ್ರಿ? ನಮ್ಮೆಲ್ಲೆಲ್ಲ ಗುಂಡು ಹಾಕಿದ್ರಿ, ಲಾಠಿ ಚಾರ್ಜ್ ಮಾಡಿದ್ರಿ, ನಮ್ಮನ್ನ ಓಡಿಸ್ತ್ರಿ. ಯಾವುದಕ್ಕೆ? ರಾಷ್ಟ್ರಧ್ವಜ ಹಾರಕ್ಕೆ ನೀವು ಅನುಮತಿ ಕೊಡ್ಲಿಲ್ಲ ಅಲ್ಲಿ. ಅದಾದ್ಮೇಲೆ ಹುಬ್ಳಿ ಈದ್ಗಾ ಮೈದಾನ, ನಾನು 20-30 ವರ್ಷದಿಂದ ನಾನೇ ಹೋಗಿದ್ದೆ ಬಾವುಟ ಹಾರ್ಸ. 5,000 ಜನ ಪೊಲೀಸರು ಹಾಕಿದ್ರು. ನಾವೇನ್ಕ್ ಹೋಗಿದ್ದು? ರಾಷ್ಟ್ರಧ್ವಜ ಹಾರ್ಸಕ್ಕೆ. ನೀವು ಅವು ಬಿಡದೆ ಗೋಲಿಬಾರ್ ಮಾಡಿದ್ರಿ, ನಮ್ಮೆಲ್ಲ ತಗೊಂಡೋಗಿ ಜೈಲಿಗೆ ಹಾಕಿದ್ರಿ. ಮತ್ತೆ ಮೊನ್ನೆ ಬೆಂಗಳೂರಲ್ಲಿರುವಂಥ ಚಾಮರಾಜಪೇಟೆಯಲ್ಲಿರುವಂಥ ಮೈದಾನ ಏನಿತ್ತು ಅಲ್ಲಿ ಇದುವರೆಗೆ ಸ್ವಾತಂತ್ರ್ಯ ಬಂದಾಗಿಂದ ಬಾವುಟ ಹಾರ್ಸಕ್ಕೆ ಬಿಟ್ಟಿಲ್ಲ. ನಾನು ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗ ಹೋಗಿ ಧೈರ್ಯವಾಗಿ ಬಾವುಟ ಹಾರ್ಸಕ್ಕೆ ಅನುಮತಿಯನ್ನು ನಾನು ಕೊಟ್ಟೆ. ಇಲ್ಲೆಲ್ಲ ನೀವು ರಾಷ್ಟ್ರಧ್ವಜ ಹಾಕಕ್ಕೆ ವಿರೋಧ ಮಾಡಿದವರು, ಹೇಳಿಕೆಗಳನ್ನ ಕೊಟ್ಟವರು, ದೌರ್ಜನ್ಯ ಮಾಡಿ ಲಾಠಿ ಚಾರ್ಜ್ ಮಾಡಿದವರು. ಇವಾಗ ಯಾವ್ದಪ್ಪ ಹೊಸದು ನಿಮಗೆ ರಾಷ್ಟ್ರಧ್ವಜ ಬಗ್ಗೆ ಏನ್ ಪ್ರೀತಿ? ನೋಡ್ರಿ, ನಿಮ್ಗೆ ಹೆಸರಲ್ಲಿ ರಾಮ ಇಟ್ಕೊಂಡ್ರೆ ಆಗಲ್ಲ, ಹೃದಯದಲ್ಲಿ ರಾಮ ಇರಬೇಕು. ಹೃದಯದಲ್ಲಿ ಪೂರ್ತಿ ನಿಮಗೆ ಮೌಲ್ವಿಗಳು. ಆ ಟಿಪ್ಪು ಸುಲ್ತಾನ್ ಒಬ್ಬ ಸುತ್ಕೊಂಬಿಟ್ಟವನ ದೆವ್ವ ತರ. ಆ ದೆವ್ವ ಇದೆಯಲ್ಲ, ಟಿಪ್ಪು ಸುಲ್ತಾನ್ ದೆವ್ವ ನಿಮ್ಮ ಹೃದಯದೊಳಗಿದೆ. ಆ ದೆವ್ವ ನಿಮ್ಮನ್ನ ಬಿಟ್ಟು ಆಚೆ ಹೋಗೋವರೆಗೂ ನೀವು ರಾಮ ಅಂದ್ರೆ ಏನದಕ್ಕೆ ಉಪಯೋಗ ಇದೆ? ಅದೇನೋ ಹೇಳ್ತಾರಲ್ಲ, ಅದೇ ಇಮಾಮ್ ಸಾಬಿಗೂ ಗೋಕುಲಾಷ್ಟಮಿಗೆ ಏನ್ ಸಂಬಂಧ? ಹಂಗೆ ನಿಮ್ಗೆ ಕಾಂಗ್ರೆಸ್ ಅವ್ರಿಗೂ ಆ ದೇವ್ರ ಬಗ್ಗೆ ಏನ್ ಸಂಬಂಧ? ಅದರಿಂದ ನಮ್ದು ಹೋರಾಟ ನಿಲ್ಲಲ್ಲ. ನಾವು ಬೆಂಕಿ ಹಚ್ಚಿಲ್ಲ, ನೀವೇ ಹಚ್ಚಿರೋದು. ನೀವೇ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ್ದೀರಾ. ಮಧ್ಯಾಹ್ನ 3 ಗಂಟೆಯಲ್ಲಿ ರಾಷ್ಟ್ರಧ್ವಜ ಆರಿಸಬಾರ್ದು, ಆರಿಸಿದ್ದೀರಾ. ಬೆಳಗ್ಗೆ ಆರಿಸ್ಬೇಕಾಗಿತ್ತು, ಆರಿಸಿಲ್ಲ. ಮತ್ತೆ ಏಕಾಏಕಿ ಯಾವುದೇ ರೀತಿಯಾದ ಒಂದು ಮೊಳ ಹೂವನ್ನು ಹಾಕಿಲ್ಲ. ಒಂದ್ ಮೊಳ ಹನುಮಂತನ ಧ್ವಜ ತೆಗಿಬೇಕು, ಅದಕ್ಕೋಸ್ಕರ ರಾಷ್ಟ್ರಧ್ವಜದ ದುರುಪಯೋಗ ಮಾಡಿದ್ದಾರೆ. ಅದು ವೈಲೇಷನ್. ಕಾನೂನು ಪ್ರಕಾರ ಆ ರೀತಿ ಧ್ವಜ ಹಾಕಕ್ಕೆ ಅವಕಾಶ ಇಲ್ಲ. ನೀವು ಮಾಡಿದ್ದೀರಾ. ರಾಷ್ಟ್ರಧ್ವಜಕ್ಕೆ ಮತ್ತು ಹನುಮನ ಧ್ವಜಕ್ಕೆ ಅವಮಾನ ಮಾಡಿರೋದ್ರಿಂದ ರಾಜ್ಯದ ಜನರ ಕ್ಷಮೆಯನ್ನ ಕಾಂಗ್ರೆಸ್ ಸರ್ಕಾರ ಕೇಳಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡ್ತಾ ಇದ್ದೀವಿ. ಈ ಹೋರಾಟ ಮುಂದುವರಿತು.
Sir.